ಕರ್ನಾಟಕದಲ್ಲಿ ಹುಟ್ಟಿದ್ದವರು ಇಡೀ ಪ್ರಪಂಚದಲ್ಲಿ ಟಾಪ್ ಟಾಪ್ ಜಾಗದಲ್ಲಿ ಕರ್ನಾಟಕದಲ್ಲಿ ಹುಟ್ಟಿದವರು ಟಾಪ್ ಇದರಲ್ಲಿ ಇದಾರೆ ದೇಶದಲ್ಲಿ ಯಾರು ಕಂಡದೇ ಇರುವಂಥದನ್ನ ಕರ್ನಾಟಕ ಪ್ರಜೆಗಳು ಕಂಡಿದ್ದಾರೆ ಇವತ್ತು ನಾವು ನೋಡ್ಬೋದು ಕುವೆಂಪು ಇಂಥವರೆಲ್ಲ ಮಹಾನ್ ಇರು ನಮ್ಮ ಕೋಲಾರಗೆ ತಗೊಂಡ್ರೆ ಟಿವಿ ಗುಂಡಪ್ಪನವರು ಇವರೆಲ್ಲ ಸಾಮಾನ್ಯ ಪ್ರಜೆಗಳಲ್ಲ ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂತಹ ಒಂದು ಕೀರ್ತಿ ನಮ್ಮ ಕೋಲಾರಕ್ಕಿದೆ ಕೋಲಾರಕ್ಕೆ ಇದೆ ಆದರೆ ಅದೇ ರೀತಿ ಕೋಲಾರ ಜಿಲ್ಲೆಗೆ ಮೊದಲನೇ ಕೋಲಾರ ಜಿಲ್ಲೆಯಿಂದ ಆಯ್ಕೆಯಾಗಿ ಹೋಗಿರುವಂಥ ಮೊದಲನೇ ಡಿ ಸಿ ನಮ್ಮ ಎಂ ಪಿ ಅವರು ತಂದೆ ಈ ಥರ ಕೋಲಾರಕ್ಕೆ ಅನೇಕ ಕೊಡುಗೆಗಳು ಕೊಟ್ಟಿರುವಂಥ ಈ ಹಿಸ್ಟ್ರಿ ಇದೆ ಅದಂದರೆ ಈ ಕನ್ನಡ ನಾಡಲ್ಲಿ ಹುಟ್ಟಿದವರಿಗೆ ಇದೆಲ್ಲ ಅದೃಷ್ಟಗಳು ಸಿಗೋದು ತುಂಬ ಮುಖ್ಯವಾಗಿದೆ ಇವತ್ತು ಇಡೀ ಭಾರತ ದೇಶದಲ್ಲಿ ಲೆಕ್ಕ ಮಾಡಿಕೊಂಡ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ರಾಜಕೀಯನೇ ತುಂಬ ಚೆನ್ನಾಗಿರೋದಿಲ್ಲ ಇಲ್ಲಿ ಒಂದು ಎಮ್ ಎಲ್ ಎ ಅಂದರೆ ಗನ್ಮ್ಯಾನುಗಳು ಪೊಲೀಸ್ ಸೆಕ್ಯೂರಿಟಿ ಇದೆಲ್ಲ ಏನೂ ಇರಲ್ಲ ಎಂ ಪಿ ಅವರದ್ದು ಏನೂ ಇರಲ್ಲ ಅದೇ ನೀವು ತಮಿಳುನಾಡು ಕೇರಳ ಹೋಗಿ ನಾಲ್ಕು ಪೊಲೀಸ್ ಜಿಗೂ ಒಂದು ಮೂವತ್ತು ಜನ ಗನ್ಮ್ಯಾನುಗಳು ಇಟ್ಕೊಂಡು ಯಾರು ಹತ್ರಕ್ಕೆ ಬರ್ದೇ ಮಾತಾಡ್ತಾ ಪಕ್ಕದಲ್ಲಿ ಯಾರು ಕೂತ್ಕೊಳ್ಳ್ದೆ ಇರ್ತಾರೆ ಆದರೆ ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥವರು ಕನ್ನಡದ ಭಾಷೆ ಕಲ್ತಿರ್ತಕ್ಕಂಥವ್ರು ಕನ್ನಡದ ಕಾವೇರಿ ನೀರು ಕುಳಿದಿರೋಂಥವರು ಇವತ್ತು ಎಲ್ಲರ ಸಾಮಾನ್ಯ ಪ್ರಜೆಗಳ ಜೊತೆ ಹೊಂದಾಣಿಕೊಂಡು ಹೋಗುವಂಥ ಒಂದು ಅವಕಾಶ ಇದೆ ಅಂದರೆ ಅದು ಕರ್ನಾಟಕದಲ್ಲಿ ಮಾತ್ರ ಆ ಅವಕಾಶ ಇದೆ ಇಂಥ ಒಂದೇ ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮಣ್ಣ ಮಲ್ಲೇಶಣ್ಣ ಅವರು ಎಂ ಪಿ ಅವರು ತುಂಬ ಖುಷಿ ಆಗ್ತಾ ಇದೆ ನಮ್ಮ ಅವ್ರು ಕೈ ಹಿಡ್ಕೊಂಡ್ರೆ ಕೈ ಕೊಟ್ಟರೆ ಯಾವಾಗಾದರೂ ಒಂಥರ ತಣ್ಣಗೆ ಚೆನ್ನಾಗಿರುತ್ತೆ ನಮ್ಗೆ ಖುಷಿ ಆಗುತ್ತೆ ಅವರು ಕೈ ಹಿಡ್ಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ ನಮಗೆ ಅಷ್ಟು ಒಂದು ಖುಷಿಯಾಗುತ್ತೆ ಬಿಸಿ ಇರೋದಿಲ್ಲ ಶಾಕ್ ಕೊಡೋಲ್ಲ ಅವರು ಕೈ ತುಂಬ ಚೆನ್ನಾಗಿರುತ್ತೆ ನಮ್ಮ ಕೋಲಾರಲ್ಲಿ ಎಂ ಪಿ ಆದರೆ ಹಂಗಿರಬೇಕು ಅದು ನಮ್ಮ ಪದ್ಧತಿ ಅದೇ ರೀತಿ ನಮ್ಮ ಮಾರ್ಗದರ್ಶಕ ಅಂತ ಅವರು ಎಮ್ ಎಲ್ ಸಿ ಆಮೇಲೆ ಇಡೀರಾದಂಥ ಅವರು ರಾಜಣ್ಣವರು ಗೋವಿಂದರಾಜನವ್ರು ಹೆಂಗೆ ಅಂದರೆ ಕಷ್ಟ ಕಾಲಕ್ಕೆ ಆಗುವಂಥವ್ರು ಅವರು ಕಷ್ಟ ಕಾಲಕ್ಕೆ ಆಗುವಂಥವ್ರು ಎಲ್ಲ ರೀತಿಯಲ್ಲಿ ನಮಗೆ ಕರ್ ಕರ್ನಾಟಕದಲ್ಲಿದ್ದವರು ಇರ್ತಾರೆ ನಮ್ಮ ಕಷ್ಟ ಆಗೋರು ಇರ್ತಾರೆ ಗೋವಿಂದ ರಾಜಣ್ಣ ಅಂತವರು ಅದಕ್ಕೆ ಗೋವಿಂದ ರಾಜಣ್ಣವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು ಕನ್ನಡದ ಬಗ್ಗೆ ಹೋರಾಟ ಕನ್ನಡದ ಬಗ್ಗೆ ಗಮನ ಇರಲಿ ಕನ್ನಡದ ಬಗ್ಗೆ ಕಲಿಯಿರಿ ಕನ್ನಡವನ್ನು ಉಳಿಸಿ ಅಂತ ಯಾವತ್ತೂ ಹೋರಾಟವನ್ನು ಮಾಡ್ಕೊಂಡು ನಮ್ಮ ಗೋಪಾಲ್ ಗೌಡರು ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಆಮೇಲೆ ನಮ್ಮ ಕೋಲಾರ ಡೆವಲಪ್ಮೆಂಟ್ ಅಥಾರಿಟಿ ಅನಿಪನ್ ಅವರು ನಮ್ಮ ನಗರಸಭೆ ಅಧ್ಯಕ್ಷರಂತ ಲಕ್ಷ್ಮೀದೇವಕ್ನವರು ಉಪಾಧ್ಯಕ್ಷರಾದಂಥ ಸಂಗೀತ ಅವರು ನಿಮ್ಮನ್ನೆಲ್ಲ ನೋಡಿದ್ರೆ ಖುಷಿಯಾಗುತ್ತಮ್ಮ ನಮಗೆಲ್ಲ ತುಂಬ ಖುಷಿಯಾಗುತ್ತೆ ಯಾಕಂದ್ರೆ ಅಧ್ಯಕ್ಷ ಆಗಿದ್ರಿ ಮುಂದೇನು ನೀವೆಲ್ಲ ಬರಬೇಕು ನಗರಸಭೆ ಒಳಗಡೆ ಬರಬೇಕು ಅಧ್ಯಕ್ಷ ಆಗೋದು ಬೇಡ ಅದಾದಮೇಲೆ ಇದೆ ಆದರೆ ನೀವೆಲ್ಲ ಬರಬೇಕು ಅಂತ ನಮ್ಮ ಆಸೆ ಆಗುತ್ತೆ ಅದೇ ರೀತಿ ನನಗೆ ತುಂಬ ಆತ್ಮೀಯರು ತುಂಬ ಹೊಂದಾಣಿಕೆಯಿಂದ ಇದ್ದಂಥ ಚುನಾವಣೆಯಿಂದ ಸ್ವಲ್ಪ ಇದಾಯ್ತಷ್ಟೇ ನಮ್ಮ ಶ್ರೀನಾಥಣ್ಣವರು ಅವರು ಏನ ಕರೆಕ್ಟ್ ಆಗಿಲ್ವಣ್ಣ ಇವಾಗ ಹಂಗೆ ಇದೀವಿ ಶ್ರೀನಾಮ ಶ್ರೀನಾಥನ ನಾವು ಮೊದಲಿಂದಲೂ ತುಂಬ ಹಾಸ್ತೀವಿ ನಾನು ಯಾವಾಗಲೂ ಅಣ್ಣ ಅಣ್ಣ ಅನ್ಕೊಂಡು ಕರೀತಾ ಇದ್ದೆ ಇವತ್ತು ನನಗೆ ಅಣ್ಣನೇ ಅವರು ಇವತ್ತು ಅಣ್ಣನೇ ನಾನು ಇವತ್ತು ಎರಡೂವರೆ ವರ್ಷ ಆಯಿತು ಎಲ್ಲೇ ಆಗಲಿ ಯಾವುದೇ ಒಂದು ವಿಚಾರದಲ್ಲಾಗಲಿ ಸಿ ಎಂ ಶ್ರೀನಾಥನ್ ಅವ್ರ ಹೆಸರು ಅವ್ರ ಬಗ್ಗೆ ಏನು ನಾನು ಮಾತಾಡಿಲ್ಲ ಅದನ್ನು ಮಾತಾಡಿದ್ದೀನಿ ನಾನು ಏನು ಮಾತಾಡಿಲ್ಲ ನಮ್ಮ ಅಣ್ಣ ಅಂತ ಹೇಳಿದ್ದೀನಿ ವಿಶ್ವಾಸ ಇದೆ ಇವತ್ತು ನೀವು ಬಂದಿರೋದು ನನಗೆ ಎಲ್ಲರೂ ಬಂದಿರೋದಕ್ಕಿಂತ ನೀವು ಬಂದಿರೋದೇ ನಾನು ಖುಷಿಯಾಗಿರೋ ಇವತ್ತು ಕನ್ನಡ ರಾಜ್ಯೋತ್ಸವಕ್ಕೆ ಆಮೇಲೆ ನಮ್ಮ ಅವರು ನಮ್ಮ ಶಿವಣ್ಣವರು ನಮ್ಮ ತಂಜಲ ರಮೇಶ್ ಅವರು ನಮ್ಮ ಅಪ್ಸರಣ್ಣ ಅವರು ಎಲ್ಲ ನಮ್ಮ ಮುರಳಿ ಅವರು ಈ ಭಾಗದ ನಗರಸಭಾ ಸದಸ್ಯರಾದಂತಹ ಅಂಬರೀಷ್ ಅವರಿದ್ದಾರೆ ಅದೇ ರೀತಿ ನಮ್ಮ ರಾಮಣ್ಣವರು ನನ್ನ ಆತ್ಮೀಯರು ರಾಮಣ್ಣವ್ರು ಇದ್ದೀರಾ ನಮ್ಮ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಕೆ ಎಸ್ ಆರ್ ಟಿ ಸಿ ಡಿ ಸಿ ಹೆಂಗೆ ಅಂದರೆ ಇವರಿಗಿಂತ ತುಂಬಾ ಒಳ್ಳೆಯವರು ಈ ಡಿಪೋಗೆ ಡಿ ಸಿ ಆಗಿ ಬಂದಿದ್ದಾರೆ ನಿಮ್ಗಿಂತ ಒಳ್ಳೆಯವರು ಬಂದಿದ್ದಾರೆ ಸರ್ ಅದು ಸುಮ್ಮನೆ ಕೂತ್ಕೊಂಡು ಬಂದವರು ನಮಸ್ಕಾರ ಆಗ್ಬಿಡುತ್ತೆ ಸರ್ ಕೆಲಸ ಇಲ್ಲ ತುಂಬಾ ಒಳ್ಳೆಯವರಾದ್ರೂ ಪ್ರಯೋಜನ ಇಲ್ಲ ಆದ್ರೆ ನೀವು ಬಂದ ಮೇಲೆ ಒಳ್ಳೆ ರೂಟ್ಗಳು ಮಾಡಿದ್ದೀರಾ ಯಾವುದೇ ನಿಮ್ಮ ಡಿಫೋನಲ್ಲಿ ಡ್ರೈವರ್ಸ್ ಆಗ್ಬೋದು ಮೆಕ್ಯಾನಿಕ್ಸ್ ಆಗ್ಬೋದು ಕಂಡಕ್ಟರ್ಸ್ ಆಗ್ಬೋದು ಯಾರೇ ಆಗಲಿ ಕಂಪ್ಲೇಂಟ್ಸ್ ಏನು ಹೇಳೋದಿಲ್ಲ ನಮಗೆ ಬೇಕಾಗಿರೋದು ಅದನ್ನೇ ಬೇಕಾಗಿರೋದು ನಮ್ಮವರೆಗೂ ಕಂಪ್ಲೇಂಟ್ ತಗೊಂಡಿದ್ದರೆ ನಮಗೆ ಸಾಕು ಸಂತೋಷ ಆಗುತ್ತೆ ಕರ್ನಾಟಕನ ಅಷ್ಟೇ ಸರ್ ಕನ್ನಡದಲ್ಲಿರೋರಿಗೆಲ್ಲ ಸಮಾಧಾನವಾಗಿ ಹೋಗುವಂಥವ್ರು ನಾವು ಆ ಥರ ಇರೋದರಿಂದ ಇವತ್ತು ತುಂಬ ಖುಷಿಯಾಗಿದೆ ಮುಖ್ಯವಾಗಿ ಇವತ್ತು ಕನ್ನಡಪರ ಹೋರಾಟಗಾರರು ಮಾಧ್ಯಮ ಮಿತ್ರರು ಪತ್ರಕರ್ತರು ಎಲ್ಲರಿಗೂ ಅಷ್ಟೇ ಇವತ್ತು ತುಂಬ ಖುಷಿ ಆಗ್ತಾ ಇದೆ ಯಾಕಂದರೆ ಅಲ್ಲಿ ನೋಡಿ ನಮ್ಮ ಸೋಮೇಶ್ವರ ದೇವಸ್ಥಾನ ಕೋಟಿಲಿಂಗೇಶ್ವರ ದೇವಸ್ಥಾನ ಅರಣ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂಗಾರಪೇಟೆ ಆಮೇಲೆ ನಮ್ಮ ಸ್ವಾಮಿ ದೇವಸ್ಥಾನ ಹಾಂ ಚಿಕ್ಕತಿರ್ಥಿ ದೇವಸ್ಥಾನ ಆಮೇಲೆ ನಮ್ಮ ಶ್ರೀನಿವಾಸಪುರ ಸ್ವಾಮಿ ದೇವಸ್ಥಾನ ಆಮೇಲೆ ವಿರೂಪಾಕ್ಷಿ ದೇವಸ್ಥಾನ ಮುಳುಬಾಗ್ಲು ಈ ಥರ ಸೋಮೇಶ್ವರ ದೇವಸ್ಥಾನ ಇದೆಲ್ಲ ಬಂದುಬಿಟ್ಟು ತೋರಿಸ್ತಾ ಇದ್ದೀರಾ ಸರ್ ಅದಕ್ಕೆ ನಾನು ಒಂದು ಅಡ್ವೈಸ್ ಮಾಡ್ತೀನಿ ತಮಗೆ ಇದೆಲ್ಲ ಯಾಕೆ ಒಂದು ಬಸ್ಸನ್ನು ಟ್ರಿಪ್ ಅಂತ ಮಾಡಬಾರ್ದು ಈ ದೇವಸ್ಥಾನಗಳ ಹೆಸರಾಕ್ಬಿಟ್ಟು ಒಂದು ಟ್ರಿಪ್ ಏನಂದ್ರೆ ಎಕ್ಸಾಂಪಲ್ಗೆ ನಂದು ಇವತ್ತು ಕನ್ನಡ ರಾಜ್ಯೋತ್ಸವ ದಿವಸ ಕೋಲಾರಕ್ಕೆ ಅದೊಂದು ಗಿಫ್ಟ್ ಕೊಡೋಣ ನಾವು ಕೋಲಾರ ಜನಕ್ಕೆ ಒಂದು ಗಿಫ್ಟು ಒಂದು ಟ್ರಿಪ್ ಅದನ್ನು ಮಾಡಬೇಕು ಒಂದು ಸಿಟಿ ಭೈರವೇಶ್ವರ ಸ್ಟಾರ್ಟಿಂಗ್ ಪಾಯಿಂಟ್ ನಾನು ಹೇಳೋದು ಹೆಂಗ್ ನೀವು ರೂಟು ಗೊತ್ತಾ ಸಿತಿ ಭೈರವೇಶ್ವರ ಅಲ್ಲಿಂದ ಕೋಲಾರ ಕೋಲಾರಿಂದ ಮಾರ್ಕಂಡೇಶ್ವರ ಮಾರ್ಕಂಡೇಶ್ವರ ಇಂದ ಬಸ್ ರೂಟ್ ಆಗುತ್ತೆ ಮಾರ್ಕಂಡೇಶ್ವರಿಂದ ಚಿಕ್ಕ ತಿರುಪತಿ ಚಿಕ್ಕ ತಿರುಪತಿಗೆ ಹೋಗಿ ಮಾರ್ಕಂಡೇಶ್ವರ ಬಂತು ಅಂದ್ರೆ ನೀವು ರೂಟ್ ಮಾಡ್ಕೋಬೇಕು ಇದೆಲ್ಲ ಚಿಕ್ಕ ತಿರುಪತಿ ಮಾರ್ಕಂಡೇಶ್ವರ ಕೋಟ್ಲಿಂಗೇಶ್ವರ ಬಂಗಾರ ತಿರುಪತಿ ಆವಣಿ ವಿರೂಪಾಕ್ಷಿ ಮುಲ್ಬಾಗ್ಲಾಂ ಸ್ವಾಮಿ ಆಮೇಲೆ ಪೂರ್ಣಮಲ ಗಣಪತಿ ಗರುಡ ದೇವಸ್ಥಾನ ಇದನ್ನು ಅಲ್ಲಿಂದ ತಿರ್ಗಾ ವಾಪಸ್ಸು ಕೋಲಾರಮ್ಮ ಕೋಲಾರಮ್ಮನ ದೇವಸ್ಥಾನ ಸರ್ಕಲೇ ಇಡಬೇಕು ಇದಕ್ಕೆ ಏನು ಬಸ್ ಸ್ಟ್ಯಾಂಡ್ ಥರ ಅದಕ್ಕೆ ಆ ಬಸ್ಗೆ ಅಲ್ಲಿಂದ ಹತ್ತಿ ಬಟ್ ಫುಲ್ ಒಂದು ದಿವಸಕ್ಕೆ ಒಂದು ಎರಡು ರೌಂಡು ಒಂದು ಬಸ್ ಆ ಕಡೆಯಿಂದ ಬರಲಿ ಒಂದು ಬಸ್ ಈ ಕಡೆಯಿಂದ ಹೋಗಿ ಒಂದೆರಡು ರೌಂಡು ಕನ್ನಡ ರಾಜ್ಯೋತ್ಸವದ ಪರವಾಗಿ ನಮ್ಮ ಜನಕ್ಕೆ ದೇವಸ್ಥಾನಗಳ ಓಡಾಡಕ್ಕೆ ಟ್ರಿಪ್ ಅಂತ ಒಂದು ಬಸ್ ದೃಢನಾರವಾಗುತ್ತೆ ಹೌದು ಆ ದೇವಸ್ಥಾನಗಳೆಲ್ಲ ನೋಡ್ಸ್ಕೊಂಡು ಬರಲಿ ಆ ದೇವಸ್ಥಾನಗಳೆಲ್ಲ ನೋಡ್ಸ್ಕೊಂಡು ಹಬ್ಲಿಕ್ಕೂ ಊರುಗಳಿಗೆ ಹೋಗೋರು ಹತ್ರ ಆ ರೂಟ್ಗಳು ಆಮೇಲೆ